ಹಾಯ್, ಹಲೋ, ನಮಸ್ಕಾರ, welcome to nonsense news. ನಾನು ಪ್ರವೀಣ್ ಕುಮಾರ್. ಮೊದಲಿಗೆ ಹೆಡ್ಲೈನ್ಸ್. ಗಂಡನ ಕಿಡ್ನಿ ಮಾರಿಸಿ 10 ಲಕ್ಷ ಹಿಡಿದು ಪ್ರಿಯಕರನ ಜೊತೆ ಪತ್ನಿ ಪರಾರಿ. ಓ ಗಂಡಸರೇ, ನಿಮ್ಮ ಕಿಡ್ನಿಗೆ ನೀವೇ ಜವಾಬ್ದಾರರು. ಗೋಪಾಲ, ಆಹಾ, ಮೊನ್ನೆ ನಿನ್ನ ಹೆಂಡತಿ ಜೊತೆ ಜಗಳ ಆಡಿದೆ ಅಂದಲ್ಲ, ಕಿಡ್ನಿ ಸೇಫ್ ಆಗೈತೆ ನೋಡ್ಕೊಳ್ಳೋ. ಅಂಗನವಾಡಿಯಲ್ಲಿ ಉಷ್ಮಾ ಬದಲು ಬಿರಿಯಾನಿ ಚಿಕನ್ ಫ್ರೈಗೆ ಬಾಲಕನ ಮನವಿ, ಬದಲಾಗುತ್ತಾ ಮೆನು. ತಿಂದ ಮೇಲೆ ಹಾಸ್ಗೇನು ದಿಂಬು ಎಲ್ಲ ಕೇಳ್ಬೋದೇನೋ. ಕುಂಭಮೇಳದಲ್ಲಿ ಸತೀಶ್ ಜಾರಕಿಹೊಳಿ ಮುಂದಿನ ಸಿಎಂ ಎಂದು ಭಿತ್ತಿ ಚಿತ್ರ ಪ್ರದರ್ಶನ ಮಾಡಿದ ಫ್ಯಾನ್ಸ್. ಏನ್ರೋ ಇದು, ಒಂದಕ್ಕೊಂದು ಮ್ಯಾಚ್ ಆಗ್ತಾ ಇಲ್ಲ. ಹಾಗಾದ್ರೆ ನಮ್ DK ಆಗತಿ?
ಗೋವಿಂದ ಗೋವಿಂದ.
ಏಯ್, ಯಾರೋ ಇದು ನಾನ್ಸೆನ್ಸ್, ಸುಮ್ಮನಿರಪ್ಪ. ತಾನು ಸಿಂಗಲ್ ರೂಮ್ನಲ್ಲಿದ್ರು ಬಾಲಿವುಡ್ ನಟಿಗೆ 3 ಕೋಟಿ ಐಷಾರಾಮಿ ಮನೆ ಗಿಫ್ಟ್ ಕೊಟ್ಟ ಅಂತಾರಾಜ್ಯ ಕಳ್ಳ. ಕಳ್ಳ ಅರೆಸ್ಟ್ ಆಗ್ತಿದಂತೆ ಅವನ ಹಿಸ್ಟ್ರಿ ಬಯಲು. ಅವನೇನ್ ರೋಮಿಯೋನ, ಇವಳೇನ್ ಜೂಲಿಯೆಟ್ಟ ಅಂತ ಕೇಳ್ತಿದ್ದಾರೆ ನೆಟ್ಟಿಗರು. ಆಲ್ ರೈಟ್, ಮುಂದಕ್ಕೆ ಹೋಗೋಣ. ಇತ್ತೀಚೆಗೆ ವೆದರ್ ಯಾಕೋ ಚೆನ್ನಾಗೇ ಇಲ್ಲ ಕಣ್ರಿ. ಏನು ಅಂತಂದ್ರೆ ಬೆಳಿಗ್ಗೆ ಚಳಿ ಆಗುತ್ತೆ, ಮಧ್ಯಾಹ್ನ ಸಿಕ್ಕಾಪಟ್ಟೆ ಸೆಕೆ, ರಾತ್ರಿನೂ ಚಳಿ. ಏನಪ್ಪ ಈ ವೆದರು, ಯಾಕಪ್ಪ ಹೀಗಾಗ್ತಾ ಇದೆ ಅಂತೆಲ್ಲ ಡೌಟ್ ಕಾಡ್ತಾ ಇದೆ ತುಂಬ ಜನಕ್ಕೆ. ನಮ್ಮ ಜೊತೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಕ್ಲೈಮೇಟ್ ಕುಮುದ ಇದ್ದಾರೆ, ವೆದರ್ ರಿಪೋರ್ಟ್ ಕೊಡೋದಕ್ಕೆ. ಅವ್ರ ಜೊತೆ ಮಾತಾಡೋಣ, ಏನು ಹೇಳ್ತಾರೆ ಕೇಳೋಣ. ಆ ಕುಮುದ, ನಮ್ಮ ಧ್ವನಿ ಕೇಳ್ತಾ ಇದೆಯೇನಮ್ಮ?
ಏಲಿ ಏಲಿ ಪ್ರವೀಣ್, ಕೇಳ್ತಿದೆ.
What? ಏಯ್, ಯಾವ ಕನ್ನಡನೋ ಇದು?
ಕ ಕ ಕಿ ಕಿ ಕು ಕು ಕೆ ಕೌ ಕಂ ಕಹ ಕನ್ನಡ ಪ್ರವೀಣ್.
ಮಿಸ್ ಕುಮುದ, ಬೆಳಿಗ್ಗೆ ಆದರೆ ಚಳಿ, ಮಧ್ಯಾಹ್ನ ಆದರೆ ಬಿಸಿಲು, ರಾತ್ರಿ ಆದರೆ ಚಳಿ. ಇದಕ್ಕೆಲ್ಲ ಕಾರಣ ಏನಿರ್ಬೋದು ಅಂತ ಸ್ವಲ್ಪ ನಮ್ಮ ವೀಕ್ಷಕರಿಗೆ ವಿವರಿಸಿ ಹೇಳ್ತೀರಮ್ಮ?
ನಾನು ನಿಮಗೆ ಹೇಳ್ತೀನಿ.
ಇದೊಂದು ಬಿಟ್ಟು ಬೇರೆ ಏನು ಬೇಕಾದರೂ ಹೇಳಿ.
ಪ್ರವೀಣ್, ಈಗ ನೋಡಿ, ನನ್ನ ಕೂದಲು ಸುಮ್ಮನೆ ಬಿದ್ದಿದೆ. ಈಗ ನಾನು ಮಾಡ್ತೀನಿ ನೋಡಿ ಹೇಗಾರ್ತಿದೆ.
ಅಲ್ಲ ರೀ ಕುಮುದ, ನಿಮ್ಮ ಕೂದಲು ಹಾರೋದಕ್ಕೂ ಇದಕ್ಕೂ ಕ್ಲೈಮೇಟ್ಗೂ ಎಲ್ಲಿಂದ ಎಲ್ಲಿಗೆ ಸಂಬಂಧ ನಮ್ಮ?
ಇದೇ ಸಂಬಂಧ ಇದೆ. For every action there is a equal and opposite reaction.
I mean it is Newton's law.
Yes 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 exactly.
ನ್ಯೂಟನ್ಗೂ ಕ್ಲೈಮೇಟ್ಗೂ ಏನ್ರಿ ಸಂಬಂಧ?
ಹೀಗೆ ನಾನು ಊದಿದ್ದಕ್ಕೆ ಕೂದಲು ಹಾರ್ತು ಅಂದರೆ ಏನರ್ಥ ಹೇಳಿ?
ನಮಗೆ ಗೊತ್ತಾಗ್ಲಿಲ್ಲ. ನಿಮ್ಮ ಹಾಗೆ ದಿವ್ಯ ದೃಷ್ಟಿ ಇದೆಯೇ?
ಈ ಮ್ಯಾನ್ಗಳು ಸಿಕ್ಕ ಸಿಕ್ಕ ಟ್ರೀಗಳನ್ನು ಕಟ್ ಮಾಡಿದರೆ, ಕಟ್ ಮಾಡಿ ಅಲ್ಲಿ 24, 30 ಫ್ಲೋರ್ ಬಿಲ್ಡಿಂಗ್ ಕಟ್ಟಿದರೆ ಏನಾಗುತ್ತೆ ಹೇಳಿ?
ಇದೊಂದೇ ನೋಡಿ ನೀವು ಸರಿಯಾಗಿ ಹೇಳಿದ್ದು.
ವಾಟ್?
ಏನಿಲ್ಲ, ಮುಂದುವರಿಸಿ.
ಆಡಿಯನ್ಸ್, ಮೇಲೆ ನೋಡಿ, ಮೇಲೆ ಡೆಲ್ಲಿ ಇದೆ, ಅಲ್ಲಿ ತಾಪಮಾನ ಕಡಿಮೆ ಇದೆ, ಯಾಕಂದರೆ ಅಲ್ಲಿ ಚಳಿ ಜಾಸ್ತಿ ಇದೆ. ಹಿಮಾಲಯ ಕೆಳಗಿಳಿತಾ ಇದೆ. ಅದೇ ನೀವು ಕೆಳಗೆ ಬಂದರೆ ತಾಪಮಾನ ಜಾಸ್ತಿ ಇದೆ, ಯಾಕಂದರೆ ಅದು ಹಾಗಿದೆ. ಈಗ ನೀವು ಬೆಂಗಾಲ್ ನೋಡಿ, ಈಗ ನೀವು ಅದನ್ನು ನೋಡೋಕ್ಕಾಗೋದಿಲ್ಲ, ಯಾಕಂದರೆ ಅದ್ರ ಮುಂದೆ ನಾನು ಸ್ಟ್ಯಾಂಡ್ ಮಾಡಿದ್ದೀನಿ. ಈಗ ನಾವು ನೋಡೋಣ ಈ ವಾತಾವರಣಕ್ಕೆ ಏನಾಗಿದೆ ಅಂತ. ದೊಡ್ಡ ರೋಗ ಬರ್ತಿದೆ, ಎಲ್ಲರೂ ಹೆದರಿ ಗಡಗಡ ಅಂತ ನಡುಗ್ತಿದ್ದಾರೆ.
ಓಹೋ, ಹಾಗೆ.
ಹಾಂ, ಆ ಚಾಟ್ ಹಾಕಿ ಪ್ಲೀಸ್.
ಹಾಕ್ರಪ್ಪ, ಏನೋ ಒಂದು ಹಾಕ್ರಿ.
ಹಾಂ, ಹಾಕಿ ಹಾಕಿ ಪ್ಲೀಸ್. ನೋಡಿ, ಇವತ್ತು ಮಂಗಳವಾರ, ನಾಳೆ ಬುಧವಾರ, ತುಂಬ ಹಾಟ್ ಆಗಿರುತ್ತೆ. ನಾಳೆ ನೀವು ಸ್ವೆಟರ್ ಹಾಕ್ಕೊಂಡು ಓಡಾಡಬೇಕಾಗತ್ತೆ.
ರೇ ಕುಮುದ, ತಾಪಮಾನ ಜಾಸ್ತಿ ಆದ್ರೆ ಸ್ವೆಟ್ರ್ ಯಾಕಮ್ಮ ಹಾಕ್ತಾರೆ?
ಅದು ಬೆಳಗ್ಗೆ ಬಿಸಿಲಿರತ್ತೆ ಅಲ್ಲ, ಸ್ವೆಟರ್ ತೆಗೆದು ನಿಮ್ಮ ಬ್ಯಾಗಲ್ಲಿ ಇಟ್ಕೊಂಡಿರಿ. ಹೇಗಿದ್ರು ಈವ್ನಿಂಗ್ ನಿಮಗೆ ಚಳಿ ಜಾಸ್ತಿ ಆಗತ್ತಲ್ವಾ, ಬ್ಯಾಗಿಂದ ಸ್ವೆಟರ್ ತೆಗೆದು ಹಾಕೊಳ್ಳಿ ಅಷ್ಟೇ. ಓಕೆ, ಧನ್ಯವಾದ ಪ್ರವೀಣ್. ನನಗೆ ರಿಸರ್ಚ್ ಮಾಡಬೇಕು ಗಾಳಿ ಎಲ್ಲಿಂದ ಬರುತ್ತೆ ಅಂತ. ನಾಳೆ ನಾನು ನಿಮ್ಮನ್ನು ಮೀಟ್ ಆಗ್ತೀನಿ. ಓಕೆ.
ಬಿಸಿಲು, ಸ್ವೆಟ್ರು, ಚಳಿ, ಬಿಸಿಲು, ಸ್ವೆಟ್ರು, ಮಳೆ, ಚಳಿ. ಓ, ಯಾರಿಗಾರು ಅರ್ಥ ಆಯ್ತೇನ್ರು? ಇವಮ್ಮ ತಲೆಗೆ ಸರಿಯಾಗಿ ಹುಳ ಬಿಟ್ಲಲ್ಲೋ. ನಾನು ಸಿಡಿ ಮಾಡ್ತೀನಿ. ಆಲ್ ರೈಟ್ ಫ್ರೆಂಡ್ಸ್, ನಾನು ಹೊರಡೋ ಟೈಮ್ ಆಯಿತು. ತಲೆ ಯಾಕೋ ತುಂಬ ನೋಯ್ತಾ ಇದೆ. ನಾಳೆ ಸಿಗ್ತೀನಿ, ಓಕೆನಾ? ಗೋಪಾಲ, ಆಚೆ ಚಳಿ ಇದೆಯೇನೋ?